ಸಮಸ್ತ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ವತಿಯಿಂದ 9 ದಿನಗಳ ಸರಣಿ ಉಪನ್ಯಾಸ ಮಾಲೆ ಕಾರ್ಯಕ್ರಮಕ್ಕೆ ಇಂದಿನ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಸಂಘಟನೆಯ 25 ವರ್ಷಗಳಿಂದ ಸಂಘಟನೆಯಲ್ಲಿ ಕೆಲಸ ಮಾಡುತ್ತಿರುವ ಹಾಗೂ ಚಿಂಚೋಳಿ ತಾಲೂಕಿನ ಟೌನ್ ಮುನ್ಸಿಪಲ್ ಕಮಿಷನರ್ ಮತ್ತು ನಮ್ಮ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ಕಾಶಿನಾಥ್ ಧನ್ನಿ ಸರ್ ಅವರೇ ಹಾಗೂ ಈ ಸಂಘದ 30 ವರ್ಷಗಳಿಂದ ಸಂಘದಲ್ಲಿ ಸತತವಾಗಿ ಕೆಲಸ ನಿರ್ವಹಿಸುತ್ತಿರುವ ನಮ್ಮ ಮಾರ್ಗದರ್ಶಕರು, ಹಿರಿಯರು ಮತ್ತು ಈ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ ಜಯಭೀಮ್ ಸರ್ ಅವರೇ, ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಮಾರ್ಗದರ್ಶಕರು, ಸದಾ ನಮಗೆ ಬೆನ್ನೆಲುಬಾಗಿ ನಿಂತಂತ ಮತ್ತು ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ವಿಠಲ್ ಗೋಳಾಜಿ ಅವರೇ, ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ಇನ್ನೋರ್ವ ಹಿರಿಯ ಮಾರ್ಗದರ್ಶಕರು, ನನ್ನ ಆತ್ಮೀಯ ಗೆಳೆಯರು ಚಡಿದ ಸಂದಿಲ್ಲ ಹಾಗೆ ಮತ್ತು ಈ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಸದಾಶಿವ್ ರಾತ್ರಿಕರ್ ಅವರೇ ಹಾಗೂ ಈ ಸಂಘಟನೆಯನ್ನ ಸತತವಾಗಿ 1ಕ್ಕಾಗ್ಲಿ 2ಕ್ಕಾಗ್ಲಿ 3 ಗಂಟೆ ಫೋನ್ ಮಾಡಿದ್ರು ಮೂರೇ ಸರ ಜಯಭೀಮ್ ಸರ್ ಅಂತ ಹೇಳಿ ಮೆಸೇಜ್ ಹಾಕಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ, 84 ಇಲಾಖೆಯ ನೌಕರರ ಬಾಂಧವರಿಗೆ ಸಂದೇಶ ರವಾನಿಸುತ್ತಿರುವ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಶಶಿಕಲಾ ನರಣ್ಕರ್ ಅವರೇ ಹಾಗೂ ಈ ಸಂಘಟನೆಯ ಓಲ್ಡ್ is gold, ಈ ಸಂಘಟನೆಯನ್ನ ಹಳೆ ಮಹಿಳಾ ಪದಾಧಿಕಾರಿಗಳಾದ ನಮ್ಮ ಸಹೋದರಿ ನನ್ನ ತಂಗಿ ಪ್ರಮೀಳಾ ಬುಜ್ನೂರ್ ಅವರೇ ಮತ್ತು ಈ ಸಂಘಟನೆಯ ಜಿಲ್ಲಾ ಮತ್ತು ರಾಜ್ಯ ಜಂಟಿ ಕಾರ್ಯದರ್ಶಿ ಅವರೇ ಹಾಗೂ ನಮ್ಮ ಸಂಘದ ಕರೆಗೆ ಓಗೊಟ್ಟು ಬಂದು ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಒಪ್ಪಿದಂತ ಹಿರಿಯರು, ಒಳ್ಳೆ ವಾಗ್ಮಿಗಳು, ಮಾರ್ಗದರ್ಶಕರಾದ ಶ್ರೀಮಂತ ಹೋಳ್ಕರ್ ಸರ್ ಅವರೇ ಹಾಗೂ ನಮ್ಮ ಸಂಘಟನೆಯ ಯಾವಾಗಲೂ ಸುರೇಂದ್ರ ಸರ್ ಬಿ ರೆಡಿ, ಏನೇ ಫೋನ್ ಮಾಡಿದ್ರು ಆಯ್ತು ಸರ್ ಬರ್ತೇವೆ ಸರ್, ಹೆಗಲಿಗೆ ಹೆಗಲಿಗೆ ಕೊಟ್ಟು ಸದಾ ಎಲ್ಲ ಕಾರ್ಯಕ್ರಮಗಳು, ಮೀಟಿಂಗ್ಗಳು, ಫಂಕ್ಷನ್ಗಳು, ಬೆಂಗಳೂರು ಕಾರ್ಯಕ್ರಮ ಆಗಲಿ, ಹುಬ್ಬಳ್ಳಿ ಧಾರವಾಡ ಕಾರ್ಯಕ್ರಮ ಆಗಲಿ, ಯಾವುದೇ ಕಾರ್ಯಕ್ರಮಕ್ಕೆ ಫಸ್ಟ್ ರೆಡಿ ಆಗೋರು ನಮ್ಮ ರಾಜ್ಯ ಉಪಾಧ್ಯಕ್ಷರು ಸುರೇಂದ್ರ ಸನ್ಬಾಜಿ ಅವರೇ ಹಾಗೂ ಈ ಕಾರ್ಯಕ್ರಮದ ಇನ್ನೋರ್ವ ನಮ್ಮ ಆತ್ಮೀಯರು ಹಾಗೂ NPS ನೌಕರ ಸಂಘದ ಹಿರಿಯ ಹೋರಾಟಗಾರರು ಹಾಗೂ ITI ಕಾಲೇಜಿನ ಲೆಕ್ಚರರ್ ಆದ ಲಲಿತಾ ಪಾಟೀಲ್ ಮೇಡಮ್ ಅವರೇ ಹಾಗೂ ಈ ಕಾರ್ಯಕ್ರಮವನ್ನು ನಿರೂಪಣೆ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವ ನಮ್ಮ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೌದು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೌದು. ಅವರು ನಮ್ಮವರಾದ ಶ್ರೀಮತಿ ನಂದಿನಿ ಸಂಬಾಳ್ ಅವರೇ ಹಾಗೂ ಸಂಘದ ಸರ್ವ ಎಲ್ಲ ನನ್ನ ಪದಾಧಿಕಾರಿಗಳೇ ಮತ್ತು ಸದಸ್ಯರುಗಳೇ, ಮಾರ್ಗದರ್ಶಕರೇ, TV ಮಾಧ್ಯಮದವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇಷ್ಟೆಲ್ಲ.
ಭಾರತಕ್ಕೆ ಬರ್ತಾರೆ ವ್ಯಾಪಾರ ಮಾಡೋದಕ್ಕೆ. ಒಂದೇ ಒಂದು ಕಂಪನಿ ನಮ್ಮ ದೇಶದಲ್ಲಿ ಸ್ಥಾಪನೆ ಮಾಡ್ತಾರೆ, ಈಸ್ಟ್ ಇಂಡಿಯಾ ಕಂಪನಿ. ಆ ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ನಮ್ಮ ದೇಶದಲ್ಲಿ ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಅನೇಕ ಜನ ರಾಜಮನೆತನಗಳು, ಸುಮಾರು 550 ರಾಜ್ಯಗಳಿಗಿಂತ ಹೆಚ್ಚಿನ ರಾಜಮನೆತನಗಳು ನಮ್ಮ ದೇಶದಲ್ಲಿ ಆಳ್ವಿಕೆ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಜನ ರಾಜರುಗಳು ಬ್ರಿಟಿಷರ ಜೊತೆಗೆ ಕಾಂಪ್ರಮೈಸ್ ಆಗಿ ಒಂದಿಷ್ಟು ಜನ ರಾಜರುಗಳು ಆಡಳಿತ ಮಾಡ್ತಾರೆ. ಒಂದಿಷ್ಟು ಜನ ಬ್ರಿಟಿಷರ ಪ್ರತಿರೋಧವನ್ನು ಒಡ್ಡಿ ಅವರ ಜೊತೆಗೆ ಯುದ್ಧ ಮಾಡಿ ಒಂದಿಷ್ಟು ಜನ ರಾಜರುಗಳು ಆಗ್ತಾರೆ. ಒಂದಿಷ್ಟು ರಾಜ ಮನೆತನಗಳು ನ್ಯೂಟ್ರಲ್ ಆಗಿರ್ತಾರೆ. ಇಂಥ ಒಂದು ಸಿಚುವೇಶನ್ ನಮ್ಮ ದೇಶದಲ್ಲಿ ಕ್ರಿಯೇಟ್ ಮಾಡ್ತಾರೆ ಬ್ರಿಟಿಷರು. ಬರ್ಬರ್ತಾ ಬರ್ಬರ್ತಾ ನಮ್ಮ ದೇಶದಲ್ಲಿ ಕೊನೆಯದಾಗಿ ಮೊಘಲ್ ಸಾಮ್ರಾಜ್ಯರಾಗಿರುವಂತಹ ಮೀರ್ ಜಾಫರ್ ಅವರನ್ನ ಕೊಲೆ ಮಾಡಿ ನಮ್ಮ ದೇಶದಲ್ಲಿ ಅಧಿಕೃತವಾದಂತಹ ಒಂದು ರಾಜಕೀಯ ಚಕ್ರಾಧಿಪತ್ಯವನ್ನ ಬ್ರಿಟಿಷರು ನಮ್ಮ ದೇಶದಲ್ಲಿ ಸ್ಥಾಪನೆ ಮಾಡ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸ್ವಲ್ಪ ಇತಿಹಾಸ ಬೇಕಿದೆ. ಬಾಬಾ ಸಾಹೇಬ್ ಅವರು ಹೇಳಿದಂಗೆ ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಪುನಃ ಸೃಷ್ಟಿ ಮಾಡಲಾರರು ಅಂತ ಹೇಳ್ತಾರೆ. ಹಾಗಾದ್ರೆ ಯಾವುದು ಆ ಇತಿಹಾಸ? ಯಾಕೆ ಮರಿಬಾರದು ಬಾಬಾ ಸಾಹೇಬರು? ಏನಿದೆ ಅಂತ ಇತಿಹಾಸದಲ್ಲಿ? ಇದು ನಾವು ತುಂಬಾ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಷಯವಾಗುತ್ತೆ. ಇತಿಹಾಸವನ್ನ ಮರಿಬಾರದು ಅಂದ್ರೆ ಏನಿದೆ ಆ ಇತಿಹಾಸದಲ್ಲಿ? ಯಾಕೆ ಮರಿಬಾರದು? ಏನ್ ಇಂಪಾರ್ಟೆನ್ಸ್ ಇದೆ ಅದರಲ್ಲಿ ಆ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಹೇಳಿದಂಗೆ. ಹೀಗಾಗಿ ಆ ಇತಿಹಾಸವನ್ನು ನಾವು ಮರಿಬಾರ್ದಾಗುತ್ತೆ. ಇವತ್ತು ಒಂದ್ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಾಗಿತ್ತು ನಮ್ಮ ದೇಶದಲ್ಲಿ ಅಂತಂದ್ರೆ, ಬ್ರಿಟಿಷರನ್ನ ಭಾರತದಿಂದ ಹೊರಗಡೆ ಅಟ್ಟಬೇಕು ಅನ್ನುವಂಥ ಚಳುವಳಿ ಒಂದು ಕಡೆ ಬಹಳ ಜೋರಾಗಿ ನಡೀತಾ ಇರುತ್ತೆ. ಬಾಬಾ ಸಾಹೇಬರಿಗೆ ತುಂಬಾ ಕಳವಳ ಆಗುತ್ತೆ ವಿಷಯ. ನನ್ನ ದೇಶದಲ್ಲಿ ಇವತ್ತು ಬ್ರಿಟಿಷರ ಆಡಳಿತ ಇದೆ, ರಾಜ ಮನೆತನಗಳ ಆಡಳಿತ ಇದೆ, ಈ ಬ್ರಿಟಿಷರನ್ನ ಭಾರತದಿಂದ ಹೊರಗುಳಿಸುವುದಕ್ಕೆ ಚಳವಳಿಯನ್ನು ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಈ ಒಂದು ಬ್ರಿಟಿಷ್ ಆಡಳಿತದಲ್ಲಿರುವಂತಹ ನನ್ನ ಜನರಿಗೆ ಬೇರೆದವರ ಆಡಳಿತ ಇದ್ರೂ ಕೂಡ ಮುಟ್ಟಿಸ್ಕೊಳ್ತಾ ಇಲ್ಲ. ಬ್ರಿಟಿಷ್ ರೂಲ್ ಇದ್ರೂ ಕೂಡ ನಮ್ಮ ಜನರನ್ನ ಶಿಕ್ಷಣದಿಂದ ವಂಚಿತರಾಗಿ ಮಾಡ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯ ಆಗಿದೆ ಅಂದ್ರೆ ಯಾರು ಪೊಲೀಸರು ಕಂಪ್ಲೇಂಟ್ ತಗೋತಾ ಇಲ್ಲ. ಒಂದು ವೇಳೆ ನಾಳೆ ಇವರು ಏನು ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ರಾಜಕೀಯ ಅಧಿಕಾರ ಬೇಕು ನಮಗೆ, ದೇಶದಲ್ಲಿ ನಾವೇ ಅಧಿಕಾರ ಮಾಡ್ಬೇಕಂತೇಳಿ ಏನು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ನಾಳೆ ಒಂದು ವೇಳೆ ಇವರು ಅಧಿಕಾರ ಪಡೆದರೆ, ಇವತ್ತು ನಮ್ಮ ಅಧಿಕಾರ ಇಲ್ಲ, ಆದ್ರೂ ನಮ್ಗೆ ಇವತ್ತು ಅವಕಾಶಗಳಿಲ್ಲ. ನಾಳೆ ನಮ್ಮವರೇ ಒಂದು ವೇಳೆ ಅಧಿಕಾರ ತಗೊಂಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ? ನಮ್ಮ ಶೋಷಿತ ವರ್ಗದವರಿಗೆ ಇವರು ನೋಡ್ಕೊತಾರ? ಒಂದ್ ಕಡೆ ಸ್ವಾತಂತ್ರ್ಯ ಚಳವಳಿ ರಾಜ್ಯಾಧಿಕಾರಕ್ಕಾಗಿ ಮೇಲ್ವರ್ಗದವರು ಹೋರಾಟ ಮಾಡ್ತಾ ಇದ್ರೆ, ಆ ಮುಂದೆ ಬರುವಂತ ರಾಜ್ಯಾಧಿಕಾರದಲ್ಲಿ ನಮ್ಮ ಜನರ ಪಾಲೇನು? ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ಪಷ್ಟವಾಗಿತ್ತು. ನನ್ನನ್ನ ಎಂತ ಒಬ್ಬ ಮಹಾನ್ ಮೇಧಾವಿಯಾಗಿರುವಂತ ನನಗೆ ಇವತ್ತು ಈ ಆಡಳಿತದಲ್ಲಿ ಅವಕಾಶ ಇಲ್ಲ.